ಅಧಿಕಾರಿಗಳ ನಿರ್ಲಕ್ಷ್ಯತನವೇ ಕಾರಣವಾಯ್ತಾ? ನಿಗೂಢ ರಹಸ್ಯವಾಗಿ ಉಳಿದ ಗೇಟ್ ಓಪನ್ ಪ್ರಕರಣ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೂ ಸಿಗದ ಸ್ಪಷ್ಟತೆ. ಮತ್ತೊಂದು ಕಡೆಯಲ್ಲಿ ಮಂಡ್ಯ ಜಿಲ್ಲೆ ರೈತರಲ್ಲಿ ಮನೆ ಮಾಡಿದ ಆತಂಕ. ಡ್ಯಾಮ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಏಕಾಏಕಿಯಾಗಿ ಗೇಟ್ ಓಪನ್ ಆಯಿತು. ಗೇಟ್ಗಳಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ನೋಡಿ, ಇದು ಸಹಜವಾಗಿ ಮೂಡುವಂತ ಪ್ರಶ್ನೆ ಅಲ್ವಾ? ಇದಕ್ಕೆ ಯಾರಾದ್ರೂ ಒಬ್ರು ಕ್ಲಾರಿಟಿ ಕೊಡೋ ಕೆಲಸ ಮಾಡ್ಬೇಕಲ್ಲ. ಒಂದೇ ಅಧಿಕಾರಿಗಳು ಕೊಡ್ಬೇಕು, ಇಲ್ಲ ಸರ್ಕಾರದ ಕಡೆಯಿಂದ ಕೊಡ್ಬೇಕು. ಗೇಟ್ ಓಪನ್ ಆಯ್ತು ಅಂತಂದೆ ಏನದು ನಮ್ಮನೆ ನಿಮ್ಮನೆ ಸಂಪ ನಲ್ಲಿ ನೀರ ಗೇಟ್ ಓಪನ್ ಆಯ್ತು ಅಂತ ಸುಮ್ಮನೆ ಯಾವುದೋ ಹಾರಿಕೆ ಉತ್ತರ ಕೊಟ್ಟಿದ ತಕ್ಷಣ ಸುಮ್ಮನೆ ಆಗೋದಕ್ಕೆ? ಏನಾದ್ರೂ ತಾಂತ್ರಿಕ ದೋಷ ಇದ್ರೆ ಅಥವಾ ಏನಾದ್ರೂ ಸಮಸ್ಯೆ ಇದ್ರೆ ಅದು ಸರಿಪಡಿಸ್ಬೇಕಲ್ವಾ? ಹಿಂಗೆ ಎಲ್ಲ ಗೇಟ್ ಓಪನ್ ಆಗ್ಬಿಟ್ರೆ, ಹೆಂಗೋ ಓಪನ್ ಆಯ್ತು ಅಂತ ಹಾರಿಕೆ ಉತ್ತರ ಕೊಟ್ಬಿಟ್ರೆ ಅದಕ್ಕೊಂದು ಕರೆಕ್ಟ್ ಆದಂತ ಉತ್ತರ ಬೇಕಲ್ವಾ? ಹೇಗಾಯ್ತು ಅಂತ ಬೇಕು ಅಂತ ಮಾಡಿದ್ರೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯನೋ ತಾಂತ್ರಿಕ ದೋಷನೋ, ಏನಾದರೂ ಸಮಸ್ಯೆ ಆಗಿದ್ರೆ ಏನ್ ಸಮಸ್ಯೆ, ಆ ಸರಿ ಮಾಡ್ತಾ ಇದ್ದೀರೋ, ಎಷ್ಟು ದಿನ ಬಿಟ್ಟು ಸರಿ ಆಗತ್ತೆ, ಯಾವುದಕ್ಕೂ ಉತ್ತರ ಕೊಡಲ್ಲ ಅಂತ ಅಂದ್ರೆ ಹೇಗೆ? ಪ್ರಶ್ನೆ ಅಲ್ವಾ? ನಿಗೂಢವಾಗಿ ಉಳ್ಕೊಳ್ತಾ ಇದೆ ಈ ಗೇಟಿಂದ ಗೇಟ್ ಓಪನ್ ಆಗಿ ನೀರು ಹೋಗಿದ ವಿಚಾರ. ಈಗಾಗಲೇ ಮಂಡ್ಯ ರೈತರು ಇದನ್ನ ಪ್ರಶ್ನಿಸ್ತಾ ಇದ್ದಾರೆ. ಇದಕ್ಕೆ ಯಾರಾದರೂ ಉತ್ತರ ಕೊಡಲೇಬೇಕು. ನೀರಾವರಿ ಸಚಿವರು ಕೊಡ್ತಿರೋ, ಉಸ್ತುವಾರಿ ಸಚಿವರು ಕೊಡ್ತಿರೋ, ಅಥವಾ ಅಧಿಕಾರಿಗಳು ಕೊಡ್ತಿರೋ, ಕಾವೇರಿ ನೀರಾವರಿ ನಿಗಮದವ್ರು ಕೊಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು, ಅಥವಾ ನಿಮ್ಮ ಸ್ಥಳೀಯ ಶಾಸಕರುಗಳು ಕೊಡ್ತಾರೋ ಗೊತ್ತಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಇದು ನಿಜವಾಗ್ಲೂ ಕೂಡ ಪ್ರಶ್ನೆನೆ. ಇದಕ್ಕಿದ್ದ ಹಾಗೆ ಗೇಟ್ ಓಪನ್ ಆಗ್ಬಿಡ್ತು ಅಂತಂದ್ರೆ ಅದು ಹೆಂಗೆ ಓಪನ್ ಆಗ್ಬಿಡತ್ತೆ? ಅದನ್ನು ಒಪ್ಕೊಳ್ಬೇಕಲ್ವಾ? ಅದಕ್ಕೊಂದು ಕರೆಕ್ಟ್ ಆದ ಉತ್ತರ ಬೇಕಲ್ವಾ? ಯಾಕೆ ಹಿಂದೇಟ್ ಹಾಕ್ತಿದ್ದಾರೆ, ಯಾಕೆ ಸ್ಪಷ್ಟತೆ ಅನ್ನೋದು ಇನ್ನೂ ಸಿಗ್ತಾ ಇಲ್ಲ ಅಂತ?
ಇತಿ ಇದೇ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಏನು ಸಂಬಂಧಪಟ್ಟ ಕಾವೇರಿ ನೀರಾವರಿ ನಿಗಮದ ಕೆಆರ್‌ಎಸ್ ವಿಭಾಗದ ಅಧಿಕಾರಿಗಳು ಮಾತ್ರ ಈ ವಿಚಾರವಾಗಿ ಸ್ಪಷ್ಟನೆ ಕೊಡ್ಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡ್ಲಿಕ್ಕೂ ಕೂಡ ಕಳ್ಳಾಟವನ್ನು ಆಡ್ತಿರ್ತಕ್ಕಂಥದ್ದು. ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತೇಳಿ ಆ ಏನ್ ನುಣುಚ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥದ್ದು. ಕಳೆದ ನಾಲ್ಕು ದಿನಗಳ ಹಿಂದೆ ಅಂದ್ರೆ ಕಳೆದ ಭಾನುವಾರ ಏನು ಕೆಆರ್‌ಎಸ್ ಡ್ಯಾಮ್ ನ eighty plus plus eighty gate open ಆಗಿ ಸಾಕಷ್ಟು ಪೋಲು ನೀರು ಪೋಲಾಗಿರ್ತಕ್ಕಂಥದ್ದು. ಸುಮಾರು ಇಪ್ಪತ್ತ ನಾಲ್ಕು ಗಂಟೆಗೂ ಹೆಚ್ಚು ಕಾಲ ನೀರು ಎರಡು ಸಾವಿರ ಕ್ಯೂಸೆಕ್ಸ್ಗೂ ಹೆಚ್ಚು ಪ್ರಮಾಣದ ಅಧಿಕ ಪ್ರಮಾಣದ ನೀರು ಹರಿದು.
ಓಕೆ, thank you Shashi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.